ಮಾತು ಕಡಿಮೆ ಆಡಿ, ಮಾಧವನ ಸ್ಮರಣೆ ಹೆಚ್ಚು ಮಾಡಿ. ಇನ್ನೊಬ್ಬರಿಗೆ ನೀವು ಸ್ಮರಣೆ ಮಾಡ್ತಿದ್ದೀರಿ ಅಂತ ಏನು ಗೊತ್ತಾಗ್ಬೇಕಾದ್ದಿಲ್ಲ, ಮನಸ್ಸಿನೊಳಗೆ ಮಾಡಿ ಸಾಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ನಿಮ್ಮ ಮನಸ್ಸಿನಲ್ಲಿ ನೀವೇ ಹೇಳ್ತಾ ಇರಿ. ಅದು ನಿಮ್ಮ ಒಳ ಮೈಯನ್ನ ಶುದ್ಧಿ ಮಾಡುವ ವಿಧಾನ. ಇದು ಅಂತಃಶುಚಿ. ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಕ್ಯಾಭ್ಯಂತರ ಶುಚಿ. ಪುಂಡರೀಕಾಕ್ಷನ ಸ್ಮರಣೆ, ಹರಿಸ್ಮರಣೆ ನಮ್ಮ ಒಳ ಬಗೆಯನ್ನ ಕ್ಲೀನ್ ಮಾಡುವಂಥದ್ದು. ಇನ್ನ ಹೊರಬಗೆ, ಒಳಗಡೆ ಹೊರಗಡೆ ಶುದ್ಧಿ, ಅದು ಸತ್ಕರ್ಮಾಚರಣೆ ಮಾಡಿ, ಭಗವಂತನಿಗೆ ಪ್ರೀತಿಕಾರಕವಾದ ಕರ್ಮಗಳನ್ನ ಮಾಡಿ.